ನಮ್ಮ ಗೋಳು ಕೇಳೋರಿಲ್ಲ ಅಂತೇಳಿ ಈ ಭಾಗದ ಅನೇಕ ಜನ ಮುಖಂಡರುಗಳು, ಎಲ್ಲ ವರ್ಗದ ಜನರ ಒತ್ತಾಯದ ಮೇರೆಗೆ ಈ ಸೌಧವನ್ನು ಸ್ಥಾಪನೆ ಮಾಡಿದ್ದೀವಿ. ಈ ಸೌಧವನ್ನು ಸ್ಥಾಪನೆ ಮಾಡಿದ ಉದ್ದೇಶನೇ ಉತ್ತರ ಕರ್ನಾಟಕ ಸಮಸ್ಯೆಗಳನ್ನು ಸುದೀರ್ಘವಾಗಿ ಚರ್ಚೆ ಮಾಡಿ ಅದು ಫಲಪ್ರದ ಆಗಬೇಕು ಅನ್ನೋ ವಿಚಾರದಲ್ಲಿ ಇದು ಕಟ್ಟಿದ್ರು. ಪ್ರತಿ ಬಾರಿ ಕೂಡ ನೀವು ಇದೇ ಪ್ರಶ್ನೆಗಳನ್ನು ಕೇಳ್ತೀವಿ, ನಾವು ಕೂಡ ಇದೇ ಉತ್ತರವನ್ನು ಹೇಳಿ ಹೋಗ್ತಾ ಇದ್ದೀವಿ. What is the result? Result ಭಾಳ ಮುಖ್ಯವಾಗಬೇಕಲ್ಲ. ಹಾಗಾಗಿ ನನ್ನ ಅಭಿಪ್ರಾಯ ವೈಯಕ್ತಿಕ ಅಂತ ತಿಳ್ಕೊಳ್ಳಿ ಅಥವಾ ನಮ್ಮ ಪಕ್ಷದ ಅಭಿಪ್ರಾಯ ಅಂತ ತಿಳ್ಕೊಳ್ಳಿ, ಏನು ಈ ವಿಧಾನಸೌಧವನ್ನು ಕಟ್ಟಿದ್ರು, ಇಲ್ಲಿ ಬೆಳಗಾಂನಲ್ಲಿ ಕಟ್ಟಿದ್ರು, ಬೆಂಗಳೂರಿನಲ್ಲಿ ಯಾವ ರೀತಿ ವಿಧಾನಸೌಧ ನಡೀತದೆ ಆ ರೀತಿ ಈ ವಿಧಾನಸೌಧವನ್ನು ನಡೆಸೋದಕ್ಕೇನು ತೊಂದರೆ ಇಲ್ಲ. ನಡೆಸಿದ್ರೆ ಆಗ ಜನರು ತಾನಾಗಿ ಇಲ್ಲಿ ಬರ್ತಾರೆ, ದೈನಂದಿನ ಸಮಸ್ಯೆಗಳ ಬಗ್ಗೆ ಹೇಳ್ತಾರೆ, ಅವ್ರಿಗೂ ಕೂಡ ಬೆಂಗಳೂರವ್ರಿಗೆ ಬರ್ತಕ್ಕಂಥದ್ದು ಸಮಸ್ಯೆ ತಪ್ಪುತ್ತದೆ. ಕೆಲವು ಅಧಿಕಾರಿಗಳನ್ನು, ಕೆಲವು ಇಲಾಖೆಗಳನ್ನು ಇಲ್ಲಿ ನಾವು ವಿಧಾನಸೌಧವನ್ನು ಮಾಡಿದರೆ ಪ್ರತಿನಿತ್ಯ ವಿಧಾನಸೌಧ ನಡೆಯುತ್ತೆ. ವರ್ಷಕ್ಕೊಂದ್ಸರಿ ಕಸ ಗುಡಿಸೋದು, ಇಲ್ಲೇನಾರ ಪೇಂಟ್ಗಳು ಇರ್ತದೋ, ಇಲ್ಲಿ ರೂಮ್ಗಳನ್ನ ರಿಪೇರಿ ಮಾಡಿ ನಮ್ಮನ್ನೆಲ್ಲ ಕರೆಸಿ ವಿಧಾನಸೌಧ ನಡೆಸೋದ್ರಿಂದ ಬೆಳಗಾಮಲ್ಲಿ ಈ ಉತ್ತರ ಕರ್ನಾಟಕದ ಸಮಸ್ಯೆಗಳು ಬಗೆಹರಿಯಲ್ಲ ಅನ್ನೋದು ನನ್ನ ವೈಯಕ್ತಿಕವಾದ ವಿಚಾರ. ಹಾಗಾಗಿ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕಾದಂಥದ್ದು ನಂದು ಕೂಡ ಕರ್ತವ್ಯ ಇದೆ. ಇದ್ರ ಬಗ್ಗೆ ಸರ್ಕಾರ ಆಲೋಚನೆ ಮಾಡಬೇಕು. ಈಗ ಕೃಷಿ ಬದುಕಿನಲ್ಲಿ ಮಾತೆತ್ತರೆ ಕೇಂದ್ರ ಸರ್ಕಾರವನ್ನು ಕೇಳಬೇಕು ಅಂತ ಹೇಳ್ತೀನಿ. ಈ ಕೆಲಾಮಿಟಿ ಆದಾಗ ಕ ರಾಜ್ಯ ಸರ್ಕಾರಕ್ಕೆ ಇರ್ತಕ್ಕಂಥ ವ್ಯವಸ್ಥೆ ಒಳಗಡೆ ಏನು ಜನರಿಗೆ ತೊಂದರೆ ಆಗಿದೆ, ಆ ತೊಂದರೆಗಳನ್ನು ನಿವಾರಣೆ ಮಾಡಿಕೊಡೋಕ್ಕೆ, ಏನು ಬೆಳೆ ಹಾನಿ ಆಗಿದೆ, ಆ ಬೆಳೆ ಹಾನಿಯನ್ನು ಕೂಡಿಸ್ಕೊಡೋದಕ್ಕೆ ಸರ್ಕಾರಕ್ಕೆ ಇವತ್ತು ಇವತ್ತು ಶಕ್ತಿ ಇಲ್ವಾ? ನಾವು ಇನ್ನೂ ಒಂದು ಮೂತ ಹೇಳ್ಬೇಕಾದ್ರೆ ಯೋಗ್ಯತೆ ಇಲ್ವಾ ಅಂತ. ಈಗ ಆ ಶಕ್ತಿ ಇಲ್ಲದೆ ಇದಕ್ಕೋಸ್ಕರ ನೀವು ಮಾತೆತ್ತರೆ ಬೆಟ್ ಮಾಡಿ ಕೇಂದ್ರ ಸರ್ಕಾರದ ಬಗ್ಗೆ ತೋರಿಸ್ತೀರಿ ನೀವು. ಹಾಗೆ ಈ ಕೆಲಾಮಿಟಿಗಳಾದಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಕೇಂದ್ರ ಸರ್ಕಾರದಿಂದ ಆದೇಶ ಬರ್ತಕ್ಕ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಇಲ್ಲಿ ಬಂದು ನೋಡೋ ನೋಡೋವರೆಗೆ ನೀವು ಸುಮ್ಮನೆ ಕೂತಿರ್ತೀರ. ಅದು ಯಾವಾಗ ಹೇಳಿದಿರಿ? ಕೆಲಾಮಿಟಿ ಆಗಿ ನಾಲ್ಕು ತಿಂಗಳ ನಂತರ ಕೇಂದ್ರ ಸರ್ಕಾರ ಬರಬೇಕು ಅಂತ ಹೇಳಿದ್ರಿ. ಕೇಂದ್ರ ಸರ್ಕಾರದ ಅಧಿಕಾರಿಗಳು ಈಗ ಬಂದು ಏನು ನೋಡ್ತಾರೆ? ಆ ಫೋರ್ತ್ ವಿತ್ತು ನೀವು ರಿಕ್ವೆಸ್ಟ್ ಮಾಡಿ, ನೀವೇನಾದ್ರು ಲೆಟರ್ ಕಳಿಸಿ, ಸರ್ಕಾರ ರಿಕ್ವೆಸ್ಟ್ ಮಾಡಿ ಈ ರೀತಿ ಆಗಿದೆ, ನೀವು ಕೂಡ ಬರಬೇಕು, ನಾವು ಸಹಾಯ ಹಸ್ತ ನೀಡಬೇಕು ಅಂತ ಯಾರ ಹತ್ರ ಕೇಳಿದ್ದೀರಿ ನೀವು? ಹಾಗಾಗಿ ಸರ್ಕಾರ ನಡೆಸ್ತಕ್ಕಂಥವ್ರು ನೀವು. ಉತ್ತರ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥದ್ದು ಇರ್ಬೋದು, ನಮ್ಮ ಭಾಗದಲ್ಲಿ ಆಗಿರ್ತಕ್ಕಂಥದ್ದು ಇರ್ಬೋದು, ಕೆಲಾಮಿಟಿ ಒಳಗಡೆ ಫಸ್ಟ್ ಟೈಮ್ ಇಮಿಡಿಯೇಟಾಗಿ ಫೋರ್ತ್ ವಿತ್ತು ಅದಕ್ಕೆ ಪರಿಹಾರ ಕಂಡುಕೊಂಡು ಆ ಜನರುಗಳ ಸಮಸ್ಯೆಗಳನ್ನು ನಿವಾರಣೆ ಮಾಡಬೇಕಾದಂಥ ಆದ್ಯ ಕರ್ತವ್ಯ ಇದೆ. ಆ ಕರ್ತವ್ಯ ಲೋಪದಿಂದ ನೀವು ಆ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಆ ಹೊಣೆಗಾರಿಕೆಯಿಂದ ಆಚೆ ಬರ್ತಕ್ಕಂಥ ಮಾತುಗಳನ್ನು ಆಡೋದು ಇನ್ನಾದರೂ ಬಿಡಿ ಅಂತೇಳಿ ಈ ಸಂದರ್ಭ ಹೇಳ್ತೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಕೃಷಿ ಬದುಕು ಭಾಳ ಸಾಮಾನ್ಯ ಬದುಕಲ್ಲ. ಈ ಕೃಷಿ ಬದುಕು ಉಳಿಬೇಕಾದ್ರೆ ಅವರಿಗೆ, ರೈತರಿಗೆ ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ಸರಿಯಾಗಿ ಪೂರ್ತಿ ಕೊಡ್ತಕ್ಕಂಥದ್ದು, ಸರಿಯಾಗಿ ಅವರಿಗೆ ಅವರ ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥದ್ದು, ಅವರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿದರೆ ಮಾತ್ರ ಕೃಷಿ ಬದುಕು ಉಳಿತದೆ. ಆ ವಿಚಾರ ಎಲ್ಲ ವಿಚಾರದಲ್ಲಿ ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಏನು ಇದು ಸಮಸ್ಯೆ ಇಡೀ ನಾಡಿನಾದ್ಯಂತ ಸಮಸ್ಯೆ ಇದೆ. ಈ ಸಮಸ್ಯೆಗಳಿರ್ತಕ್ಕಂಥ ಸಂದರ್ಭದಲ್ಲಿ ಮೋರ್ ದ್ಯಾನ್ ಸಿಕ್ಸ್ಟಿ ಪರ್ಸೆಂಟು ಇವತ್ತು ಸರ್ಕಾರಿ ನೌಕರರ ಕೊರತೆ ಎಲ್ಲ ಇಲಾಖೆಗಳು ಕಾಣ್ತಾ ಇದೆ. ಹೀಗಿದ್ದಂಥ ಸಂದರ್ಭದಲ್ಲಿ ಹೇಗೆ ನೀವು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀರಿ? ಹಾಗಾಗಿ ಅವೆಲ್ಲವನ್ನು ಕೂಡ ಇವತ್ತು jds ಮತ್ತು bjp ಎರಡು ಒಟ್ಟಿಗೆ ಚರ್ಚೆ ಮಾಡ್ತಕ್ಕಂಥ ವಿಷಯವನ್ನು ಈ ಬಾರಿ ಅಧಿವೇಶನದಲ್ಲಿ ನಾವು ಮಾಡ್ತೇವೆ. Thank you.